ಮೇ 15ರಂದು ಉಡುಪಿಯಿಂದ ಆರಂಭಗೊಂಡಿರುವಂಥ ಈ ಒಂದು ಅವರ ಬೈಕ್ ರೈಡಿಂಗ್ 3000 ಕಿಲೋಮೀಟರ್ನ ಅವರು ಕ್ರಮಿಸಿದ್ದಾರೆ.
ಓಕೆ, ಇದು ಫಸ್ಟಿಗೆ ನಾರ್ಮಲ್ ಬೈಕ್ ಟ್ರಿಪ್ ಆಗೇ ಇತ್ತು. ಮತ್ತೆ ಇದನ್ನು ಒಂದು ಸೋಷಿಯಲ್ ಕಾಸ್ಗೋಸ್ಕರ, ಒಂದು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಅಪ್ಪ ಇದನ್ನು ಸಜೆಸ್ಟ್ ಮಾಡಿರೋದು, ಹಾಗೆ ಶುರು ಮಾಡಿದ್ದು. ಎಂತಂದರೆ ಈಗ ಮನೇಲಿ ಅಪ್ಪ ಅಮ್ಮ ಜಗಳ ಆಡೋ ಇರ್ಬೋದು, ಅಂದರೆ ಅಕ್ಕ ತಮ್ಮ ಎಲ್ಲ ಇರ್ತಾರಲ್ಲ, ಹಾಗೆ ಮನೇಲಿರುವ ಸಣ್ಣ ಮಕ್ಕಳಿಗೆ ಅದು ಮೆಂಟಾಲಿಟಿ ಇನ್ಫ್ಲುಯೆನ್ಸ್ ಆಗಿ ಅವರು ಕೂಡ ದೊಡ್ಡ ಆದಮೇಲೆ ಈ ಥರದ ಆ್ಯಕ್ಟಿವಿಟೀಸಲ್ಲೆಲ್ಲ ಇನ್ವಾಲ್ವ್ ಆಗ್ಬೋದು. ಸೊ ಆ ರೂಟ್ ಕಾಸನ್ನು ಸ್ಟಾಪ್ ಮಾಡಬೇಕಂತ ಈ ಒಂದು ಕಾಸನ್ನು ಇಟ್ಕೊಂಡಿದ್ದೇವೆ ನಾವೀಗ.
ಅಂದರೆ ಅನುಭವ ತುಂಬ ಒಳ್ಳೆ ಇತ್ತು. ಮತ್ತು ಬೇರೆ ಬೇರೆ ದೇವಸ್ಥಾನಕ್ಕೆಲ್ಲ ಹೋದ್ವಿ. ಅದಾದಮೇಲೆ ಲೋಕಲ್ ಫುಡ್ಡೆಲ್ಲ, ಕುಝೀನೆಲ್ಲ ತಿಂದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಎಲ್ಲ ಅನುಭವ ಆಯಿತು.
ಬೈಕ್ ರೈಡಿಂಗ್ ಆಸಕ್ತಿ ಬಾಲ್ಯದಿಂದಲಿತ್ತು, ಆದರೆ ಪ್ರತಿ ವರ್ಷ ನಾವು ಟ್ರಾವೆಲ್ ಮಾಡ್ತಿದ್ವಿ. ಆದರೆ 18 ಆಗಿ ಲೈಸೆನ್ಸ್ ಆಗಿದ್ದು ಈಗ ಇಬ್ಬರಿಗಲ್ಲ. ಹಾಗೆ ಮುಂಚೆ ಎಲ್ಲ ಟ್ರೈನಲ್ಲಿ ಬಸ್ಸಲ್ಲೆಲ್ಲ ನಾವು ಮುಂಬೈ ಎಲ್ಲ ಹೋಗಿದ್ದೇವೆ.
ಬೆಳಗ್ಗಿಂದ ರಾತ್ರಿವರೆಗೆ ಎಷ್ಟು ಗಂಟೆಯವರೆಗೆ ನೀವು ಟ್ರಾವೆಲ್ ಮಾಡ್ತಾ ಇದ್ರಿ?
ಗಂಟೆ ಲೆಕ್ಕ ಅಂತಲ್ಲ, ನಾವು ಎವರೇಜ್ ದಿನಕ್ಕೆ 400 ಅಂತ ಇಟ್ಕೊಂಡಿದ್ದೇವೆ. ಕೆಲವು ದಿವಸ 170 ಆಗ್ತದೆ, ಕೆಲವು ದಿವಸ 560 ಆದದ್ದು ಇದೆ. ಹಾಂ, ನಾನು ಸ್ಟಡಿ ಬಿಟ್ಟು ಈಗ ಆ್ಯಕ್ಟಿಂಗ್ ಮಾಡ್ತಿದ್ದೇನೆ. ಆ್ಯಕ್ಟಿಂಗ್ ಆಲ್ರೆಡಿ ಈಗ ಒಂದು ಸ್ಕೂಲ್ ಲೀಡರ್ ಅಂತ ಪಿಕ್ಚರ್ ತುಂಬ ಎಲ್ಲ ಕಡೆ ಥಿಯೇಟ್ರಲ್ಲಿ ಇದೆ, ನಾನು ಇನ್ನೂ ನೋಡಿಲ್ಲ, ಇದರಲ್ಲಿದೆ ಅಲ್ಲ.
ನಂದು ಈಗ ಎಜುಕೇಷನ್ ಬಿಟ್ಟು ನಾನು ಮ್ಯೂಸಿಕಲ್ಲಿದ್ದೇನೆ. ಅದಾದಮೇಲೆ ನನಗೆ ಮಾತಾಡಲಿಕ್ಕೆ ಇಷ್ಟ, ಸೊ ಸ್ಪೀಚಸ್ ಎಲ್ಲ ಕೊಡ್ತಿರ್ತೀನಿ ಮತ್ತು ಸೆಮಿನಾರ್ಸಿಗೆಲ್ಲ ಅಟೆಂಡ್ ಮಾಡ್ತಿರ್ತೇನೆ.
ನಮಸ್ತೆ ವೀಕ್ಷಕರೇ, ಹಿಂಸೆಯನ್ನು ತ್ಯಜಿಸೋಣ ಎನ್ನುವಂಥ ಒಂದು ವಿನೂತನ ಒಂದು ಉದ್ಘೋಷದಡಿ ಒಂದು ಜನಜಾಗೃತಿ ಕಾರ್ಯವನ್ನು ಇಬ್ಬರು ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಮೂರು ರಾಜ್ಯಗಳ ಸುಮಾರು 3000 ಕಿಲೋಮೀಟರ್ ಬೈಕಲ್ಲಿ ಕ್ರಮಿಸಿ ಒಂದು ಜನಜಾಗೃತಿಯನ್ನು ಉಂಟು ಮಾಡುವುದು ಇವರ ಉದ್ದೇಶ. ವನಸುಮ ಟ್ರಸ್ಟ್ ಉಡುಪಿ ಇದರ ನೇತೃತ್ವದಲ್ಲಿ JCI Udupi city ಮತ್ತು JCI Katapadi ಇದರ ಒಂದು ಆಶ್ರಯದಲ್ಲಿ ಸಹಕಾರದಲ್ಲಿ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ವಿಶೇಷ ಏನು ಅಂತಂದರೆ, ಇದರಲ್ಲಿ ನಮ್ಮ sullia ಮೂಲದ ಒಬ್ಬ ಹುಡುಗ ಅಂದರೆ ವಿದ್ಯಾರ್ಥಿ ಕೂಡ ಇದ್ದಾರೆ. ಮೂಲತಃ ಕೊಡಗಿನವರು, ಕೊಯನಾಡಿನವರು. ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಂಗ ನಟ, ಚಲನಚಿತ್ರ ನಟ ಬಾಸುಮ ಕೊಡಗು ಅವರ ಪುತ್ರ ದೃಶಾ ಕೊಡಗು ಇದರ ಈ ಒಂದು ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ದೃಶಾ, welcome. ಅದ್ರ ಜೊತೆಗೆ ಅವರ ಸಹಪಾಠಿ ಉಜ್ವಲ್ ಕಾಮತ್ ಕೂಡ, ಅವರು ಉಡುಪಿಯವರು, ಅವರು ಕೂಡ ಈ ಒಂದು ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಉಜ್ವಲ್, welcome sullia ಕ್ಕೆ. ಇಬ್ಬರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಏನಿದರ ಉದ್ದೇಶ ಎಲ್ಲವನ್ನೂ ಕೂಡ ಕೇಳೋಣ. ಮೇ 15ರಂದು ಉಡುಪಿಯಿಂದ ಆರಂಭಗೊಂಡಿರುವಂಥ ಈ ಒಂದು ಅವರ ಬೈಕ್ ರೈಡಿಂಗ್ ಇದೀಗ ಮೂರು ರಾಜ್ಯಗಳ ಅನೇಕ ಜಿಲ್ಲೆಗಳನ್ನು ಕ್ರಮಿಸಿ ಸರಿಸುಮಾರು ಬಹುಶಃ ಇವತ್ತು ಸಂಜೆ ಇದರ ಸಮಾರೋಪ ನಡೀತದೆ. 3000 ಕಿಲೋಮೀಟರ್ನ ಅವರು ಕ್ರಮಿಸಿದ್ದಾರೆ. ನಮ್ಮ ಕೌಟುಂಬಿಕ ಹಿಂಸೆ ಇರ್ಬೋದು ಅಥವಾ ಸಾಮಾಜಿಕ ಹಿಂಸೆ ಇರ್ಬೋದು, ಒಟ್ಟು ಈ ಸಮಾಜದಲ್ಲಿ ಇರುವಂಥ ಹಿಂಸೆಯನ್ನು ತ್ಯಜಿಸಬೇಕು, ಎಲ್ಲರೂ ಕೂಡ ಸೌಹಾರ್ದದಿಂದ ನೆಲೆಸಬೇಕು ಎನ್ನುವ ಒಂದು ಘೋಷವಾಕ್ಯದಡಿ ಅವರು ಈ ಒಂದು ಮಾದರಿಯಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರಿನ್ನು ವಿದ್ಯಾರ್ಥಿಗಳು ಎನ್ನುವುದು ಕೂಡ ಒಂದು ಗಮನಾರ್ಹವಾದ ಸಂಗತಿ. ಇಬ್ಬರನ್ನ ಮತ್ತೊಮ್ಮೆ welcome ಮಾಡ್ತಾ, ಈ sullia ಕ್ಕೆ welcome ಮಾಡ್ತಾ, ನಿಮ್ಮ ವೈಯಕ್ತಿಕವಾದ ಒಂದು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಓಕೆ, ನನ್ನ ಹೆಸರು ದೃಶಾ ಕೊಡಗು. ನಾವು ಈಗ ಇರುವುದು ಉಡುಪಿ, ಹುಟ್ಟಿದ್ದು ಕೂಡ ಉಡುಪಿಯಲ್ಲೇ. ಈಗ ನಾನು first year degree BA media and communication ಆಗಿ ಈಗ ಸೆಕೆಂಡ್ ಇಯರ್, ಈಗ ರಜೆ ಉಂಟು. ಹಾಗೆ ನಾನು ಅದೇ ಈಗ ಒಂದು ಅಪ್ಪ ಅಮ್ಮ, ಅಪ್ಪನ ಹೆಸರು ದೃಶ ಬಾಸಮ್ಮ ಕೊಡಗು, ಅಮ್ಮನ ಹೆಸರು ಕಾವ್ಯವಾಣಿ ಕೊಡಗು.
ಅಪ್ಪ ಅಮ್ಮ ಹೇಳಿ.
ಅಪ್ಪ ರಂಗನಟ, ಅವರು ಕಾಂತಾರ ಪಿಕ್ಚರ್ ನೋಡಿದರೆ ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಸುಮಾರು ಒಂದು 23ಕ್ಕಿಂತ ಹೆಚ್ಚು ಮೂವೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಮತ್ತು ನಿರ್ದೇಶಕ ಕೂಡ. ಅಮ್ಮ ಸಿಂಗರ್ ಮತ್ತು ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದರು. ಮತ್ತು ಅಕ್ಕ ಇದ್ದಾಳೆ, ಅಕ್ಕನ ಹೆಸರು ಪಲ್ಲವಿ ಕೊಡಗು ಅಂತ.
ಓಕೆ, ಅಪ್ಪ ಅಮ್ಮ ಇಬ್ಬರು ಕೂಡ ಮೂಲತಃ sullia ದವರೇ, ಅಮ್ಮ ತೊಡಿಕಾನದವರು. ಓಕೆ, ಉಜ್ವಲ್.
ಎಸ್, ನನ್ನ ಹೆಸರು ಉಜ್ವಲ್ ಅಂತ, ಉಜ್ವಲ್ ಕಾಮತ್. ನಾನು ಉಡುಪಿಯಿಂದನೇ ಬಂದಿರೋದು. ಸ್ಕೂಲಿಂಗ್ ಎಲ್ಲ ಉಡುಪಿಯಲ್ಲಿ ಆಗಿ ಈಗ ಫಸ್ಟ್ ಇಯರ್ ಡಿಗ್ರಿ ಆಯಿತು. ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದೀನಿ ಮಾಹಿ ಯೂನಿವರ್ಸಿಟಿಯಲ್ಲಿ. ಸೊ ನಾನು ಈಗ ಅದೇ ಅಮ್ಮನು ಬೆಂಗಳೂರಲ್ಲಿದ್ದಾರೆ, ಅಪ್ಪನೂ ಈಗ ಬೆಂಗಳೂರಲ್ಲಿದ್ದಾರೆ.
ಓಕೆ ಓಕೆ, ಯಾವ ಕಾರ್ಯಕ್ರಮ, ಯಾವ ಒಂದು ಗುರಿಯನ್ನು ಇಟ್ಕೊಂಡಿದ್ದನ್ನು ಮಾಡ್ತಾ ಇದ್ದೀರಿ?
ಎಸ್,
ಓಕೆ, ಇದು ಫಸ್ಟಿಗೆ ನಾರ್ಮಲ್ ಬೈಕ್ ಟ್ರಿಪ್ ಆಗಿ ಇತ್ತು. ಮತ್ತೆ ಇದನ್ನು ಒಂದು ಸೋಷಿಯಲ್ ಕಾಸ್ಗೋಸ್ಕರ, ಒಂದು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಅಪ್ಪ ಇದನ್ನು ಸಜೆಸ್ಟ್ ಮಾಡಿರೋದು, ಹಾಗೆ ಶುರು ಮಾಡಿದ್ವಿ. ಸ್ಟಾಪ್ ವೈಲೆನ್ಸ್ ಅಂತ ಏನಕ್ಕೆ ತಗೊಂಡಂದ್ರೆ, ಫಸ್ಟಿಗೆ ಇದನ್ನು ಪೋಸ್ಟ್ ಮಾಡಿದಾಗ ಎಲ್ಲ ಆಗ ಇಂಡಿಯಾ ಪಾಕಿಸ್ತಾನ್ ವಾರ್ ಎಲ್ಲ ಆಗ್ತಿತ್ತು. ಹಾಗೆ ಇದು ಹಾಕಿದ ಕೂಡಲೇ ಎಂತ ಪಾಕಿಸ್ತಾನ್ ವಾರೆಲ್ಲ ನಿಲ್ಲಿಸ್ಲಿಕ್ಕೆ ಹೋಗ್ತಿದ್ದಾರಾ, ಈ ಥರ ಎಲ್ಲ ಸುಮಾರು ನೆಗೆಟಿವ್ ಕಮೆಂಟ್ಸ್ ಎಲ್ಲ ಬಂತು ನಮಗೆ ಫಸ್ಟಿಗೆ. ಮತ್ತೆ ಹೋಗ್ತಾ ಹೋಗ್ತಾ ನಾವೀಗ ಕಾನ್ಸಂಟ್ರೇಟ್ ಮಾಡೋ ಸ್ಟಾಪ್ ವೈಲೆನ್ಸ್ ಅಂತಂದರೆ, ಈಗ ರೋಡಲ್ಲಿ ಲಾಂಗ್ ಮಚ್ಚ ಹಿಡ್ಕೊಂಡೆಲ್ಲ ಹೊಡೆದಾಡ್ತಾರಲ್ಲ, ಇದು ಸಹ ವೈಲೆನ್ಸೇ, ಬಟ್ ಅದು ಎಕ್ಸ್ಟ್ರೀಮ್ ಲೆವೆಲ್. ನಾವು ಫೋಕಸ್ ಮಾಡೋದಂದ್ರೆ ಈಗ ಪೇರೆಂಟಿಂಗ್ ಅನ್ನು ಶುರು ಮಾಡ್ತೇವೆ. ಅಂತಂದರೆ ಈಗ ಮನೇಲಿ ಅಪ್ಪ ಅಮ್ಮ ಜಗಳ ಆಡೋ ಇರ್ಬೋದು, ಅಂದರೆ ಅಕ್ಕ ತಮ್ಮ ಎಲ್ಲ ಇರ್ತಾರಲ್ಲ, ಹಾಗೆ ಮನೇಲಿರುವ ಸಣ್ಣ ಮಕ್ಕಳಿಗೆ ಅದು ಮೆಂಟಾಲಿಟಿ ಇನ್ಫ್ಲುಯೆನ್ಸ್ ಆಗಿ ಅವರು ಕೂಡ ದೊಡ್ಡ ಆದಮೇಲೆ ಈ ಥರದ ಆ್ಯಕ್ಟಿವಿಟೀಸಲ್ಲೆಲ್ಲ ಇನ್ವಾಲ್ವ್ ಆಗ್ಬೋದು. ಸೊ ಆ ರೂಟ್ ಕಾಸನ್ನು ಸ್ಟಾಪ್ ಮಾಡಬೇಕಂತ ಈ ಒಂದು ಕಾಸನ್ನು ಇಟ್ಕೊಂಡಿದ್ದೇವೆ ನಾವೀಗ.
ಓಕೆ, ಯಾವಾಗ ಆರಂಭ ಆಯಿತು ಮತ್ತು ಹೇಗೆ ಆರಂಭ ಆಯಿತು?
ಇದು ನಾವು 25 ಮೇಯಿಂದ 5 ಜೂನ್ ತನಕ ಒಂದು ರ್ಯಾಲಿ, 12 ದಿವಸದ ರ್ಯಾಲಿ ಮಾಡಿದ್ದೇವೆ. ಸೊ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ 25 ಮೇಗೆ ಕಾಪು ಮಾರಿಯಮ್ಮದು ದರ್ಶನ ಆಶೀರ್ವಾದ ಮಾಡಿ ತಗೊಂಡು ಅಲ್ಲಿಂದ ಹೊರಟು ಬೈಂದೂರು ಭಟ್ಕಳ, ಕುಂದಾಪುರ ಬೈಂದೂರು ಭಟ್ಕಳ ಆಗಿ ಗೋವಾದಲ್ಲಿ ಕಾರವಾರ ಆಗಿ ಗೋವಾದಲ್ಲಿ ಮಡ್ಗಾಂವ್, ಓಲ್ಡ್ ಗೋವಾ, ಮಡ್ಗಾಂವ್ ಎಲ್ಲ ಆಗಿ ಮತ್ತು ಮಹಾರಾಷ್ಟ್ರ, ಪುಣೆ, ಅದಾದಮೇಲೆ ಇಲ್ಲಿ ಹುಬ್ಬಳ್ಳಿ ಬಂದು ಧಾರವಾಡ, ಚಿತ್ರದುರ್ಗ, ತುಮಕೂರು, ಮೈಸೂರು, ಇವತ್ತು ಇಲ್ಲಿ
sullia, ಮಡಿಕೇರಿ.
sullia ಆಗಿ, ಇವತ್ತು ಮಡಿಕೇರಿ sullia ಆಗಿ ಇವತ್ತು ಉಡುಪಿ ಹೋಗ್ತಿದ್ದೇವೆ.
ಊಟ ತಿಂಡಿ ವಾಸ್ತವ್ಯ ಎಲ್ಲ ಹೇಗಿತ್ತು?
ಓಕೆ, ಇದು JCI ಸಂಸ್ಥೆಯ ಮೂಲಕ ಅಂತಲ್ಲ, ಅವರ ಅಸಿಸ್ಟೆನ್ಸಲ್ಲಿ ಹೋಗೋದ್ರಿಂದ ಕೆಲವು ಕಡೆ ಈಗ JC ಅವರೇ ನಮಗೆ ರೂಮ್ ಎಲ್ಲ ಮಾಡಿಕೊಟ್ರು. ಮತ್ತೆ ಈಗ ಇಲ್ಲೆಲ್ಲ ದೊಡ್ಡಪ್ಪನ ಮನೆ ಇದೆ, ಇಲ್ಲೇ ನಾವು ಇರ್ತಿದ್ವಿ. ಹುಬ್ಳಿಯಲ್ಲಿ ಕೂಡ ಅತ್ತೆ ಮನೆ ಇತ್ತು. ಹಾಗೆ ಫುಡ್ ಕೂಡ ಕೆಲವು ಸರ್ತಿ ಈಗ ಆ ಸಮಯಕ್ಕೆ ಹೋಗ್ತಿದ್ರೆ JC ಅವರೇ ನಮ್ಮ ಊಟ ತಿಂಡಿ ಎಲ್ಲ ನೋಡ್ಕೊಳ್ತಿದ್ರು, ಇಲ್ಲದ್ರೆ ನಮ್ಮದೇ ಖರ್ಚು. ಹಾಗೆ
ಯಾವ ರೀತಿಯ ಸ್ಪಂದನೆ ಇತ್ತು ಅಂತ ಒಂದು ಒಳ್ಳೆಯ ಘೋಷವಾಕ್ಯದಡಿ ಇದನ್ನು ಆರಂಭಿಸಿದ್ದೀರಿ, ಆ ಗುರಿಯನ್ನು ಇಟ್ಟುಕೊಂಡಿದ್ದೀರಿ, ಹೇಗೆ ಸ್ಪಂದನೆ ಇತ್ತು?
ಅದೇ ಒಂದು JCI ಹೇಳಿದ ಕೂಡಲೇ ಅದೊಂದು ಸೋಷಿಯಲ್ಗೋಸ್ಕರ ವರ್ಕ್ ಮಾಡುವ ಸಮಾಜಕ್ಕೆ ವ್ಯಕ್ತಿತ್ವ ವಿಕಸನ ಅದರ ಸಂಸ್ಥೆ ಅಲ್ಲ.
ವ್ಯಕ್ತಿತ್ವ ವಿಕಸನ.
ಸೊ ಇದೊಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಹೋದ್ರ ಕಾರಣ JC ಅವರು ನಾವೀಗ ಹೋದಲ್ಲಿ, ಈಗ sullia ಕ್ಕೆ ಬಂದರೆ ಇಲ್ಲಿ ಕೂಡ ಒಂದು JC ಉಂಟು, ಅವ್ರು ಜನರನ್ನ ಒಟ್ಟಾಗ್ತಿದ್ರು, ನಾವು ನಮ್ಮ ಮೆಸೇಜನ್ನು ಕನ್ವೆ ಮಾಡ್ಲಿಕ್ಕೆ ಅಲ್ಲಿ ಸುಮಾರು ಜನರು ಇರ್ತಿದ್ರು. ಹಾಗೆ ಎಲ್ಲ ಕಡೆ ಅವರೇ ಕಲೆಕ್ಟ್ ಮಾಡಿ ಇಡ್ತಿದ್ರು. ಆಲ್ರೆಡಿ ನಾವು ಹೋಗುವಾಗ ಎಲ್ಲ ಸರಿ ಅರೇಂಜ್ ಮಾಡಿ ಇಡ್ತಿದ್ರು. ಸೊ ಅದು ನಮಗೆ ತುಂಬ ಹೆಲ್ಪ್ ಆಯಿತು. ಜನರದ್ದು ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಇತ್ತು, ಡೌಟ್ಸ್ ಎಲ್ಲ ಕೇಳ್ತಿದ್ರು. ನಮಗೆ ಒಂದು ಎಂಕರೇಜ್ ಮಾಡಿದಾಗ ನಮಗೆ ಒಂಥರ ಒಂದು ಮೋಟಿವೇಶನ್ ಆದಾಗ ಆಗ್ತಿತ್ತು. ಹಾಗೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸೇ ಬರ್ತಿತ್ತು, ಎಲ್ಲಿ ಕೂಡ ನೆಗೆಟಿವ್ ಬರಲಿಲ್ಲ.
ಏನು ಅನುಭವಗಳಾಯಿತು? ಬಹುಶಃ ಮೂರು ರಾಜ್ಯ ಅಂದರೆ ಮೂರು ಸಂಸ್ಕೃತಿ. ಆ ಮೂರು ರಾಜ್ಯದ ಸಂಸ್ಕೃತಿ ಮಾತ್ರ ಅಲ್ಲ, ನೀವು ಎಲ್ಲಿ ಯಾವ ಜಿಲ್ಲೆಗೆ ಹೋದರೂ ಅಲ್ಲಿ ಒಂದು ಸಂಸ್ಕೃತಿ ಇದೆ. ಹಾಗಾಗಿ ವಿಭಿನ್ನ ಸಂಸ್ಕೃತಿಯನ್ನು ತಾವು ಕೂಡ ಅನುಭವ ಮಾಡಿಕೊಂಡ್ರಿ. ಏನಿತ್ತು ಅನುಭವ?
ಅಂದರೆ ಅನುಭವ ತುಂಬ ಒಳ್ಳೆ ಇತ್ತು, ನಮ್ಮ ಎಕ್ಸ್ಪೀರಿಯನ್ಸು ತುಂಬ ಒಳ್ಳೆ ಆಗಿತ್ತು. ನಾವು ಎಲ್ಲೆಲ್ಲಿ ಹೋದ್ವಿ ಅಲ್ಲಲ್ಲಿ ನಮಗೆಲ್ಲ welcome ಮಾಡೋದಾಗಲಿ, ಅಂದರೆ ಲೋಕಲ್ ಕಲ್ಚರೆಲ್ಲ ನೋಡೋದಾಗಲಿ, ನಾವು ತುಮಕೂರಲ್ಲಿ ಈಗ ಅಲ್ಲಿ ಹೋದಾಗ ಅಲ್ಲಿ ಲೋಕಲ್ ಕಲ್ಚರೆಲ್ಲ ನೋಡಿದ್ವಿ. ಅಲ್ಲಿ ಒಂದು ಮಠಕ್ಕೆಲ್ಲ ಹೋಗಿದ್ವಿ. ಅಲ್ಲಿ ಸುಮಾರು ಮಠದಲ್ಲಿ ನೋಡಿ ದರ್ಶನ ಮಾಡಿದ್ವಿ. ಮತ್ತು ಬೇರೆ ಬೇರೆ ದೇವಸ್ಥಾನಕ್ಕೆಲ್ಲ ಹೋದ್ವಿ. ಅದಾದಮೇಲೆ ಲೋಕಲ್ ಫುಡ್ಡೆಲ್ಲ ಕುಝೀನೆಲ್ಲ ತಿಂದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಎಲ್ಲ ಅನುಭವ ಆಯಿತು.
ಓಕೆ, ಈ ಬೈಕ್ ರೈಡಿಂಗ್ ಎನ್ನುವಂಥದ್ದು ಬಾಲ್ಯದಿಂದಲೇ ಒಂದು ಆಸಕ್ತಿ ಇತ್ತಾ?
ಬೈಕ್ ರೈಡಿಂಗ್ ಆಸಕ್ತಿ ಬಾಲ್ಯದಿಂದಲಿತ್ತು. ಆದರೆ ಪ್ರತಿ ವರ್ಷ ನಾವು ಟ್ರಾವೆಲ್ ಮಾಡ್ತಿದ್ವಿ. ಆದರೆ 18 ಆಗಿ ಲೈಸೆನ್ಸ್ ಆಗಿದ್ದು ಈಗ ಇಬ್ಬರಿಗಲ್ಲ. ಹಾಗೆ ಮುಂಚೆ ಎಲ್ಲ ಟ್ರೈನಲ್ಲಿ ಬಸ್ಸಲ್ಲೆಲ್ಲ ನಾವು ಮುಂಬೈ ಎಲ್ಲ ಹೋಗಿದ್ದೇವೆ. 10ತಿಂದಲೇ ಶುರು ಮಾಡಿದ್ದೇವೆ ಎಲ್ಲ ಟ್ರಾವೆಲಿಂಗ್. ಅದಕ್ಕಿಂತ ಮುಂಚೆ ಪೇರೆಂಟ್ಸ್ ಒಟ್ಟಿಗೆ ಹೋಗ್ತಿದ್ವಿ. 10ತಿಂದಲೇ ಫ್ರೆಂಡ್ಸ್ ಇಂಡಿಪೆಂಡೆಂಟ್ ಆಗಿ ಹೋಗ್ಲಿಕ್ಕೆ ಶುರು ಮಾಡಿದ್ವಿ. ಬೈಕ್ ರೈಡ್ ಹೋದ ವರ್ಷ ಮಡಿಕೇರಿಗೆ ಬಂದಿದ್ವಿ ನಾವು, ಸುಮ್ಮನೆ ಹೀಗೆ ಕೂರ್ಗಿಗೆ ಒಂದು ಟ್ರಿಪ್ ಹಾಕೊಂಡು ಹೋಗಿದ್ವಿ. ಬಟ್ ಈ ಸಲ ಫಸ್ಟ್ ಟೈಮು 3000 ಕಿಲೋಮೀಟರ್ 3 ರಾಜ್ಯ ಅಂತ ಒಂದು ಸೋಷಿಯಲ್ ಕಾಸ್ ಜೊತೆ ನಾವು ಬೈಕ್ ರೈಡ್ ಮಾಡ್ತಿದ್ದೇವೆ.
ಓಕೆ, ಯಾವುದು ಬೈಕ್ ಇದು?
ಇದು ರಾಯಲ್ ಎನ್ಫೀಲ್ಡ್ ಹಂಟರ್ 350.
ಓಕೆ, ಏನೆಲ್ಲ ಇದೆ ಇದರಲ್ಲಿ?
ಇದರಲ್ಲಿ ಅದೇ ನಾರ್ಮಲ್ ಬೈಕಿಗೆ ನಾವೀಗ ಇದರಲ್ಲಿ ಒಂದು ಚಾರ್ಜಿಂಗ್ ಸಾಕೆಟ್ ಇದೆ, ಇದು ಯಾವಾಗಲೂ ನ್ಯಾವಿಗೇಷನ್ಗೆ ಬೇಕಾಗ್ತದಲ್ಲ. ಮತ್ತೆ ನಾವು ಟಾಪ್ ಬಾಕ್ಸ್ ಹಾಕಿದ್ದೀವಿ, ಇದು ಮೇಯ್ನ್. ಇಲ್ಲಿ ಒಂದು ಕ್ಯಾರಿಯರ್ ಫಿಟ್ ಮಾಡಿ ಇದರಲ್ಲಿ ನಮ್ಮ ಎಲ್ಲ ಬಟ್ಟೆ ಅದು ಇದೆಲ್ಲ. ಇದರಲ್ಲಿ ರೈನ್ ಕೋಟು, ಮಳೆ ನಾವು ಶುರು ಮಾಡುವಾಗ ಮಳೆ ಸಿಕ್ಕಿತ್ತು ಉಡುಪಿಯಲ್ಲಿ, ಜೋರು ಮಳೆ.
ಹಾಂ,
ಮತ್ತೆ ಗೋವಾದಲ್ಲಿ ಒಂಚೂರು ಇತ್ತು, ಮತ್ತೆ ಮಳೆ ಸಿಗಲಿಲ್ಲ ಅಷ್ಟು. ಹಾಗೆ ಇದು ಎರಡನ್ನ ಎಕ್ಸ್ಟ್ರಾ ಹಾಕಿದ್ದೇವೆ. ಮತ್ತು ನಾರ್ಮಲ್ ಬೈಕ್ ಅಷ್ಟೇ, ನಾರ್ಮಲ್ ಇದೆ ಅಷ್ಟೇ.
ಓಕೆ. ಬೆಳಗ್ಗಿಂದ ರಾತ್ರಿವರೆಗೆ ಎಷ್ಟು ಗಂಟೆಯವರೆಗೆ ನೀವು ಟ್ರಾವೆಲ್ ಮಾಡ್ತಾ ಇದ್ರಿ?
ಗಂಟೆ ಲೆಕ್ಕ ಅಂತಲ್ಲ, ನಾವು ಎವರೇಜ್ ದಿನಕ್ಕೆ 400 ಅಂತ ಇಟ್ಕೊಂಡಿದ್ದೇವೆ. ಕೆಲವು ದಿವಸ 170 ಆಗ್ತದೆ, ಕೆಲವು ದಿವಸ 560 ಆದದ್ದು ಇದೆ. ಹಾಗೆ ಬೆಳಿಗ್ಗೆ ಒಂದು ಎವರೇಜ್ ಆಗಿ ನಾವು 7-8 ಗಂಟೆಗೆ ಶುರು ಮಾಡ್ತೇವೆ. ರಾತ್ರಿ ರೈಡ್ ಮಾಡ್ತಿಲ್ಲ, ಈಗ ಯಾಕೋ ಸೇಫ್ ಅಲ್ಲಲ್ಲ, ಹಾಗೆಂತ ರಾತ್ರಿ ಎಲ್ಲ ಕಡೆ ಸ್ಟೇ ಮಾಡ್ತಿದ್ದೇವೆ. ರಾತ್ರಿ ಎಲ್ಲೂ ಇಷ್ಟರವರೆಗೆ ರೈಡಿಂಗ್ ಇಟ್ಕೊಳ್ಳಿಲ್ಲ. ಲೇಟ್ ಆಗಿರ್ಬೋದು ಒಂದು 8:30 ಹಾಗೆ, ಅದಕ್ಕಿಂತ ಜಾಸ್ತಿ ಅಂತೂ ಆಗಲೇ ಇಲ್ಲ ಇಲ್ಲಿ ಇಷ್ಟರವರೆಗೆ ಅಲ್ಲಿ.
ಓಕೆ ತ್ರಿಷಾ, ನೀವು ಸ್ಟಡಿಯ ಜೊತೆಗೆ ಬೇರೆ ಏನೆಲ್ಲ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ತಾ ಇದ್ರಿ?
ಹಾಂ, ನಾನು ಸ್ಟಡಿ ಬಿಟ್ಟು ಈಗ ಆ್ಯಕ್ಟಿಂಗ್ ಮಾಡ್ತಿದ್ದೇನೆ. ಆ್ಯಕ್ಟಿಂಗ್ ಆಲ್ರೆಡಿ ಈಗ ಒಂದು ಸ್ಕೂಲ್ ಲೀಡರ್ ಅಂತ ಪಿಕ್ಚರ್ ತುಂಬ ಎಲ್ಲ ಕಡೆ ಥಿಯೇಟ್ರಲ್ಲಿ ಇದೆ, ನಾನು ಇನ್ನೂ ನೋಡಿಲ್ಲ, ಇದರಲ್ಲಿದೆ ಅಲ್ಲ.
ಮತ್ತು ಸಿಂಗಿಂಗ್, ನಂದೊಂದು ಮ್ಯೂಸಿಕ್ ಬ್ಯಾಂಡ್ ಇದೆ, ದೃಶ್ಯ ಮ್ಯೂಸಿಕಲ್ಸ್ ಅಂತ. ಮತ್ತು ಅದೇ ಆರ್ಟ್ ಕ್ರಾಫ್ಟ್ ಇದರಲ್ಲಿ ಬೇಸಿಗೆ ಶಿಬಿರಕ್ಕೆ ಹೋಗಿ ಕಲಿಸೋದಾಗಲಿ ಇದನ್ನೆಲ್ಲ ಮಾಡ್ಕೊಳ್ತಿದ್ದೇನೆ ನಾನು.
ಓಕೆ, ನೀವು?
ನಂದು ಈಗ ಎಜುಕೇಷನ್ ಬಿಟ್ಟು ನಾನು ಮ್ಯೂಸಿಕಲ್ಲಿದ್ದೇನೆ, ಶಾಸ್ತ್ರೀಯ ಸಂಗೀತ ನಂದು. ಅದಾದಮೇಲೆ ಡ್ರಾಯಿಂಗ್ ಆಗಲಿ, ಅದಾದಮೇಲೆ ಮ್ಯೂಸಿಕ್ ಆಗಲಿ, ಮತ್ತು ಇನ್ಸ್ಟ್ರುಮೆಂಟ್ಸ್ ಆಗಲಿ, ಅದಾದಮೇಲೆ ನನಗೆ ಮಾತಾಡಲಿಕ್ಕೆ ಇಷ್ಟ, ಸೊ ಸ್ಪೀಚಸ್ ಎಲ್ಲ ಕೊಡ್ತಿರ್ತೀನಿ, ಮತ್ತು ಸೆಮಿನಾರ್ಸಿಗೆಲ್ಲ ಅಟೆಂಡ್ ಮಾಡ್ತಿರ್ತೀನಿ.
ಓಕೆ, ನಮ್ಗೆ ಗೊತ್ತಿದೆ ಇವತ್ತು ಈ ಸಮಾಜದಲ್ಲಿ ನೀವೇ ಈಗಾಗಲೇ ಹೇಳಿದ ಹಾಗೆ ಹಿಂಸೆ ತ್ಯಜಿಸೋಣ ಎನ್ನುವಂಥದ್ದು ನಿಮ್ಮ ಮೂಲ ಸಂದೇಶ.
ಎಸ್.
ಕೌಟುಂಬಿಕವಾಗಿರ್ಬೋದು ಅಥವಾ ನಮ್ಮ ಸಮಾಜದಲ್ಲಿ ವಿಶೇಷವಾಗಿ ಕರಾವಳಿ ಭಾಗದಲ್ಲೂ ಕೂಡ ಹಿಂಸೆಗಳು ವಿಜೃಂಭಿಸಿರುವ ಒಂದು ಕಾಲಘಟ್ಟದಲ್ಲಿ ಇದನ್ನು ನಿಗ್ರಹ ಮಾಡಲಿಕ್ಕೆ ಒಂದು ಯುವ ಸಮುದಾಯದ ಪಾತ್ರ ಎಷ್ಟು ಅಂತ ಭಾವಿಸ್ತೀರಿ ದೃಶ್ಯ?
ಅದೇ ಈಗ ಎಂತ ಇದ್ರು ನೆಕ್ಸ್ಟ್ ಯೂತ್ಸ್ ಅಲ್ಲ ಈ ದೇಶನ ಎಂತಾರು ಮಾಡ್ಲಿಕ್ಕಿದ್ರೆ. ಅದೇ ನಾವು ಹೇಳುದು ಒಂದು ಮೆಸೇಜ್ ಅಂತ ಇದೆ. ಮೆಸೇಜ್ ಅಂದ್ರೆ ಈಗ ಎಲ್ಲ ಸರ್ತಿ ಎಲ್ಲ ಪ್ರತಿ ವರ್ಷ ಯಾವ್ದಾದ್ರು ಎಲ್ಲ ಯೂತ್ಸಿಗೆ ಬೈಕ್ ಟ್ರಾವೆಲ್ ಮಾಡ್ತಿರ್ತಾರೆ, ಹೋಗಿ ಗಮ್ಮತ್ ಮಾಡ್ಕೊಂಡು ಬರ್ತಾರೆ. ಬಟ್ ಬೈಕ್ ಟ್ರಾವೆಲ್ ಜೊತೆ ಒಂದು ಸೋಷಿಯಲ್ ಕಾಸ್ ಹಿಡ್ಕೊಂಡು ಹೋಗೋದ್ರ ಮೂಲಕ ಒಂದು ಸಮಾಜಕ್ಕೆ ನಾವೇನಾದ್ರು ಎಜುಕೇಟ್ ಮಾಡಿದಾಗ ಆಗ್ತದೆ, ಸಮಾಜದ ಅಪ್ಲಿಫ್ಟ್ಮೆಂಟ್ಗೆ ನಾವು ಒಂದು ಡೋನ್ ಮಾಡಿದಾಗ ಆಗ್ತದೆ. ಇದು ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಹೀಗೆ ಒಂದು ಸ್ಪೀಚ್ ಕೊಡೋದ್ರಲ್ಲಿ ಎಂತ ಎಕ್ಸ್ಟ್ರಾ ಎಫರ್ಟ್ಸ್ ಅಂತ ಹೋಗಲ್ಲ, ಸ್ವಲ್ಪ ಟೈಮ್ ಹೋಗುತ್ತೆ ಅಷ್ಟೇ. ಟೈಮ್ ಹೋಗೋದು ಒಳ್ಳೇದಕ್ಕೂ ಹೋಗುತ್ತೆ ಅದನ್ನು. ಹಾಗೆ ಅದೇ ಈಗ ರೋಡಲ್ಲೆಲ್ಲ ಹೊಡೆದಾಡೋದೆಲ್ಲ ಅದು ಎಕ್ಸ್ಟ್ರೀಮ್ ಲೆವೆಲ್, ಬಟ್ ಅದು ಶುರು ಆಗೋದು ಮನೆಯಿಂದಲೇ ಅಂತ ಹೇಳ್ತಾ ಆ ಮನೆಯ ರೂಟ್ ಕಾಸನ್ನು ಸ್ಟಾಪ್ ಮಾಡಲಿಕ್ಕೆ ನಾವು ಈ ವೈಲೆನ್ಸ್ ಈ ಒಂದು ಟಾಪಿಕನ್ನು ಇಟ್ಕೊಂಡಿದ್ದೇವೆ. ಹಾಗೆ ಎಲ್ಲ ಯೂತ್ಸ್ ಕೂಡ ಈ ಥರ ಒಂದು ಯಾವ್ದಾದ್ರು ಸೋಷಿಯಲ್ ಕಾಸ್ ಹಿಡ್ಕೊಂಡು ಹೋಗ್ತಾ ಒಂದು ಎಲ್ಲ ಕಡೆಗೆ ಒಂದು ಎಜುಕೇಟ್ ಮಾಡ್ತಾ ಹೋಗಿ ಅಂತ ನಮ್ಮಿಬ್ಬರ ಆಶಯ.
ಓಕೆ, ಇವತ್ತು ಇದರ ಸಮಾರೋಪ ನಡೆಯುತ್ತಲ್ಲ, ಎಲ್ಲಿ ಯಾವ ರೀತಿ?
ಉಡುಪಿಯಲ್ಲಿ ಸಮಾರೋಪ, ಉಡುಪಿ ಜಗನ್ನಾಥ ಸಭಾಭವನದಲ್ಲಿ ಸಮಾರೋಪ 4 ಗಂಟೆಗೆ ಇರ್ತದೆ ಇವತ್ತು. ಅಲ್ಲಿ ಅದೇ ಕೆಲವೆಲ್ಲ ನಮ್ಮ ಉಡುಪಿಯಲ್ಲಿರುವ ಮಹಾನ್ ವ್ಯಕ್ತಿಗಳನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ. ಮತ್ತೆ ಕಾಪುವಿಂದ ನಾವು ಶುರು ಮಾಡಿದ್ದು ಕಾಪು ಮಾರಿಗುಡಿ ದೇವಸ್ಥಾನದಿಂದ. ಇವತ್ತು ಕೂಡ ಕಾಪುವಿಂದ ಉಡುಪಿಯವರೆಗೆ ಸುಮಾರು 50 ಬೈಕ್ ಅಷ್ಟೊಂದು ಬೈಕ್ ರ್ಯಾಲಿ ಇರ್ತದೆ. ಅಲ್ಲಿಂದ ಉಡುಪಿಗೆ ಹೋಗಿ ಮತ್ತೆ ಅಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಆಗಿ ಮುಗಿಸಿದ್ದೇವೆ.
ಬಹುಶಃ ಹಲವು ದಿನದ ಒಂದು ಕಾರ್ಯಕ್ರಮ, ಸಾಕಷ್ಟು ಖರ್ಚು ವೆಚ್ಚಗಳು ಕೂಡ ತಗಲ್ತದೆ, ಇದನ್ನು ಹೇಗೆ ಭರಿಸ್ತಾ ಇದ್ದೀರಿ?
ಅದೇ ಜನರಲ್ ಆಗಿ ನಾವು ಪ್ರತಿ ವರ್ಷ ಟ್ರಾವೆಲ್ ಮಾಡುವಾಗ ಒಂದು ಬಜೆಟ್ ಅಂತ ಇರುತ್ತೆ, ಆದರೆ ಈ ಸರಿ ಸ್ವಲ್ಪ ಜಾಸ್ತಿ ಆಗಿದೆ ನಮಗೆ. ಹಾಗೆ ನೋಡಲಿಕ್ಕೆ ಕೆಲವು ಈಗ ಪ್ಯಾಂಪ್ಲೆಟ್ಸ್ ಎಲ್ಲ ನಾವು ಹಂಚ್ತೇವೆ ಈಗ ಹೋದಲ್ಲೆಲ್ಲ. ಆ ಪ್ಯಾಂಪ್ಲೆಟ್ಸ್ಗೆಲ್ಲ ಕೆಲವರು ನಾವು ಕೊಡ್ತೇವೆ. ಈಗ ನಮ್ಮ ಸಂಸ್ಥೆ ಎಲ್ಲ ಇದೆಲ್ಲ ಸುಮಾರು ಟ್ರಸ್ಟ್ ಅವರೇ ಆಲ್ಮೋಸ್ಟ್ ಎಲ್ಲ ಖರ್ಚು ಹಾಕ್ತಿದ್ದಾರೆ. ಫ್ಯೂಲಿಗೊಂದು ನಮ್ಮದು ಹೋಗುತ್ತೆ, ಫ್ಯೂಲ್ ಖರ್ಚು ನಾವೇ ಹಾಕೊಳ್ತಿದ್ದೇವೆ. ಊಟ ತಿಂಡಿ ಕೂಡ ಕೆಲವು ದಿವಸ ಹೋಗುತ್ತೆ, ಕೆಲವು ದಿವಸ JC ಅವರೇ ನೋಡ್ಕೊಳ್ತಾರೆ. ಸ್ಟೇಜ್ ಎಲ್ಲ ಆಲ್ಮೋಸ್ಟ್ JC ಅವರೇ ನೋಡ್ಕೊಂಡಿದ್ದಾರೆ. ಮತ್ತು ನಮ್ಮ ಕುಟುಂಬದವರು ಮತ್ತು ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಹಾಗೆ ಸ್ಟೇ ಅದೆಲ್ಲ ಜಾಸ್ತಿ ಖರ್ಚು ಅಂತಂದರೆ ಫ್ಯೂಲ್ ಮತ್ತು ಅದೇ ಬೇರೆ ಈ ಬಾಕ್ಸ್ ಎಲ್ಲ ಹಾಕ್ಸ್ಲಿಕ್ಕೆ ಖರ್ಚು ಆಗುತ್ತಲ್ಲ ಅಷ್ಟೇ.
ಓಕೆ, ಒಳ್ಳೆಯದಾಗಲಿ ಮತ್ತು ನಿಮ್ಮ ಏನು ಆಶಯ ಅದು ಈಡೇರಲಿ ಅನ್ನೋದು ನಮ್ಮ ಆಶಯ ಕೂಡ.
Thank you.
Thank you, thank you. ಒಂದು ಅತ್ಯುತ್ತಮವಾದ ಸಂದೇಶವನ್ನು ಇರಿಸಿಕೊಂಡು ಸುಮಾರು 3000 ಕಿಲೋಮೀಟರ್ ಪಯಣವನ್ನು ಈ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಸಾಧಾರಣವಾಗಿ ನಾವು ಕಾಣ್ತೇವೆ ಈ ಪ್ರಾಯದಲ್ಲಿ ಮೊಬೈಲ್ ನೋಡಿಕೊಂಡು ಅಥವಾ ಮೊಬೈಲ್ನಲ್ಲಿ ಅಥವಾ ಇನ್ನಿತರ ಕಾರ್ಯಗಳಲ್ಲಿ ವ್ಯಸ್ತರಾಗಿರುವಂಥ ಈ ಒಂದು ಯುವ ಸಮುದಾಯ ಒಂದು ಪಬ್ಲಿಕ್ ಆದ ಒಂದು ಸೋಷಿಯಲ್ ಆದ ಒಂದು ಕಾಸನ್ನು ಇಟ್ಟುಕೊಂಡು ಇಷ್ಟು ದೀರ್ಘವಾದಂತಹ ಪಯಣವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಮೇ 15ರಿಂದ ಆರಂಭಗೊಂಡು ಇವತ್ತು ಇದರ ಸಮಾರೋಪ ಉಡುಪಿಯಲ್ಲಿ ನಡೆಯಲಿಕ್ಕಿದೆ. ಇದರಲ್ಲಿ sullia ಮೂಲದ ಒಬ್ಬ ವಿದ್ಯಾರ್ಥಿ ಇದ್ದಾರೆ ಎನ್ನುವುದು ನಮ್ಮ ಖುಷಿ. ಅದರ ಜೊತೆಗೆ ಅವರ ಸಹಪಾಠಿ ಕೂಡ ಇದ್ದಾರೆ. ಖಂಡಿತವಾಗಲೂ ಇವರ ಆಶಯ ಈಡೇರಲಿ ಎನ್ನುವುದು ನಮ್ಮ ಸುದ್ದಿ ಸಂಸ್ಥೆಯ ಆಶಯ ಕೂಡ. ಸುಳ್ಯದಿಂದ ಕ್ಯಾಮ್ರಾ ಪರ್ಸನ್ ಕೌಶಿಕ್ ಬಳ್ಳಕ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.